ಹಾಂ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ನೋಡ್ರಿ. ಬೆಳಗ್ಗೆ ಈಗ ಆರಕ್ಕೆ ಹತ್ತು ನಿಮಿಷ ಕಡಿಮೆ ಐತ್ರಿ, ಬೆಳಕಾಗೈತ್ರಿ ಅರ್ಧ. ಇನ್ನೊಂದು ಸ್ವಲ್ಪ ಈ ಕಡೆ ಗಿಡಗಳ್ದಾಗ ಕತ್ತಲು ಅನಿಸ್ತೈತ್ರಿ, ಲೈಟ್ ಇದ್ದಲ್ಲಿ ಒಂದು ಸ್ವಲ್ಪ ಬೆಳಕು ಬೆಳಕು ಅನಿಸ್ತೈತ್ರಿ. ಇವತ್ತಿನ ರುಟೀನ್ ಹೆಂಗೆ ಹೋಗೈತೆ ನೋಡ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಆಡ ಇನ್ನೂ ಒಳಗೆ ತಳಗೆ ಹೋಗಿ ಕಟ್ಬೇಕ್ರಿ ಅದನ್ನು. ಹ್ಞೂ ರೀ, ಮಕ್ಳಿಗೆ ಕೇರ್ ಮಾಡ್ಬೇಕು. ನನಗರ ಎರಡು ತಿಂಗಳಾಯಿತು ಅವ್ನ ಕಡೆ ತಲೆನ ಕೊಟ್ಟಿಲ್ಲ ರೀ. ಅವ ಆಟ ಆಡಕ್ಕೆ ಚಾಲೂ ಮಾಡಿಬಿಟ್ಟಾನ್ರಿ. ಇವತ್ತು ಐದಕ್ಕೆ ಎಬ್ಬಿಸಿ ಕುಂಡ್ಸ್ಬಿಟ್ಟೇನಿ ರೀ ಅಭ್ಯಾಸ ಮಾಡಕ್ಕೆ. ಓದೇ ಒಳಗೇನ್ರಿ ಒಟ್ಟೆ ಎರಡು ತಿಂಗಳು ಆಯ್ತು ರೀ. ನನಗೆ ಆರಾಮಿಲ್ಲ ಅನ್ನೋದು, ದವಾಖಾನಿಗೆ ಹೋಗೋದು. ಕೋಲ್ಡ್ ಬಾ, ಹೊರಗಿನ ಗಾಳಿ ಬರ್ತೈತ್ರಿ ಭಾಳ ತಣ್ಣಗೆ ಐತ್ರಿ ಭಾಳ ವಾತಾವರಣ, ಸಣ್ಣಗೆ ಮಳೆ ಹತ್ತೈತ್ರಿ. ಒಟ್ಟು ಆರಾಮಿಲ್ಲ ಅನ್ನೋದು ನನಗೆ ನಂದು ಇದಕ್ಕೆ ನಾ ಇದು ಮಾಡಿದ್ರೆ ಅವ್ರ ಆಟಿನ ಕಡೆ ಹೋಗಿಬಿಡ್ತಾರೆ. ಅದಕ್ಕಂದ ಇವತ್ತು ನನಗೆ ಏನಕ್ಕಾಗಲ್ಲಕ್ಕ ಬೆಚ್ಚ ಕುಂಡ್ರಸ್ ಕೂತು ಅವ್ನ ಎಬ್ಸ್ ಎಬ್ಬಿಸಿ ಓದಾಕ ಕುಂಡ್ರಸೀನ್ರಿ ಅಲ್ಲಿ. ನಮ್ದು ನಾವು ನೋಡ್ಕೊಳಕತ್ತೀವಿ ಅಂದ್ರೆ ಅವ್ರ ಆಟಿಗೆ ಅವ್ರು ಹತ್ತಿ ಬಿಡ್ತಾರೆ. ಅದಕ್ಕೆ ಅವ್ರ ಅಪ್ಪಾರು ಬೇಯಾಕತ್ತಿ ಬಿಟ್ಟಾರ, ನಿಂಗೆ ಆರಾಮಿಲ್ಲ ಅನ್ನೋದು, ನೀನು ಭಾಳತನ ಮಕ್ಕೊಳ್ದು. ನಾನು ಅವಾಗ ನಾಲ್ಕಕ್ಕೆ ಏಳ್ತೀನಿ ರೀ. ನಾಲ್ಕಕ್ಕೆ ಎದ್ನಿ ಅಂದ್ರೆ ಕೆಲಸ ಹಾಕಿದ್ದು ರೀ ಎಲ್ಲ ಜಲ್ದಿನ ಅಂಗ್ಡಿಗೆ ಹೋಗಾಕು ಇದು ಆಕಿತ್ರಿ. ಈಗ ಅವ್ರ ಕೆಲಸನೂ ಬಿಟ್ಟಾರೆ, ಎಲ್ಲ ಬಿಟ್ಟಾರು. ನಾವು ಮಕ್ಕೊಳ್ಳೋಣ, ಮಕ್ಳು ಏಳೋದೇ ಇಲ್ಲ ನೋಡ್ರಿ ಮನ್ಯಾಗ, ಮಕ್ಕೊಳ್ದೇ ಇಲ್ರಿ. ನನಗೇನಾದರೂ ಒಂದು ಸ್ವಲ್ಪ ಮುಂಜಾನೆ ಕೋಲ್ಡ್ ಆದಂಗೆ ಆಗ್ಬಿಡ್ತೈತೆ ರೀ, ಯಾಕೇನೋ ಒಟ್ಟು ತಂಪು ಇದು ಇರ್ತೈತ್ರಲ್ಲ, ಅಲರ್ಜಿ ಐತ್ರಲ್ಲ, ಅಲರ್ಜಿ ಇದ್ದವ್ರಿಗೆಲ್ಲ ಹಿಂಗೆ ಐತಿ ಗೊತ್ತಿಲ್ಲ ರೀ. ನನಗರೆ ನನಗರೆ ಹಿಂಗೆ ಆಗಾಕತ್ತೈತೆ ರೀ. ಮತ್ತು ಇನ್ನು ಉಗಾ ತೊಗೋಬೇಕು ನೋಡಿರಿ, ವಿಕ್ಸ್ ಹಾಕಿ ನೀರು ಹಾಕಿ ಉಗಾ ತೊಗೊಂಡೆ ಅಂದ್ರೆ ಮತ್ತು ಸಂಜೆನ ಚಲೋ ಇರ್ತೀನಿ ರೀ ಮತ್ತೆ ಹೊಳ್ಳಿ. ನಿನ್ನೆ ನೋಡಿರಿ ನಮ್ಮ ಅಕ್ಕನ ಮಗಂದು ಫಿಜಿಕಲ್ಲ ಮತ್ತು ಎಲ್ಲ ಪಾಸ್ ಆಗ್ಯಾನತ್ರಿ. ಹಾಸನದಾಗ ರ್ಯಾಲಿಗೆ ಹೋಗ್ಯಾನ್ರಿ ಅವ ಮಸ್ತಾಗಿ. ಅವನು ಫೋನ್ ಅವರು ಫೋನ್ ಹಚ್ಚಿದ್ರಿ ಎಲ್ಲರೂ. ನಿನ್ನೆ ಭಾಳ ಖುಷಿ ಆಯ್ತು ನೋಡ್ರಿ. ರಾತ್ರಿ ಫೋನ್ ಹಚ್ಚಿ ಹಚ್ಚಿ ಎಲ್ಲರೂ ವಿಡಿಯೋ ಕಾಲ್ ಮಾಡಿ ಹೇಳೋದು, ಫೋನ್ ಹಚ್ಚೋದು, ಎಲ್ಲರಿಗೆ ಮಾತಾಡ್ಕೋತ ನಿನ್ನೆ ಟೈಮ್ ಪಾಸ್ ಆಯ್ತು. ರಾತ್ರಿ ಒಂಬತ್ತರ ತನಕ ಕೂತಿದ್ದೀವಿ ರೀ ಅಂಗಡ್ಯಾಗ. ಅಲ್ಲಿ ಇಲ್ಲಿ ನಮ್ಮ ಮನ್ಯಾಗ ನೆಟ್ವರ್ಕ್ ಬರಂಗಿಲ್ಲ ರೀ, ಫೋನನ ಸರಿಯಾಗಿ ಕೇಳ್ಸಂಗಿಲ್ಲ, ವಿಡಿಯೋ ಕಾಲ್ ಅಂತೂ ಬರೋದೇ ಇಲ್ಲ ರೀ. ಅದಕ್ಕಂದು ಅಲ್ಲಿ ಅಂಗಡ್ಯಾಗ ಕೂತು ಒಂಬತ್ತು ಹತ್ತು ನಿಮಿಷಕ್ಕೆ ಬಂದೀವಿ ರೀ ಮನೆಗೆ. ಚಲೋ ಅನಿಸ್ತು ರೀ. ಎಲ್ಲರೂ ಹಚ್ಚಿರಿ ಫೋನ್, ಬರೀ ನೀ ಬಿಜಿ ಇರ್ತೀವ ತನ್ನಾಕತ್ತ. ನಿನ್ನೆ ಮತ್ತೆ ನೆಟ್ ಹಾಕ್ಸ್ಕೊಂಡ್ರಿ, ಎಲ್ಲರ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ ರೀ. ವಿಡಿಯೋ ನೋಡ್ತಾರೆ ಅವ್ರು, ನಮ್ಮ ಮನ್ಯಾಗ ಎಲ್ಲರೂ ನೋಡ್ತಾರೆ ನೋಡ್ರಿ ನನ್ನ ವಿಡಿಯೋ. ಯಾರೂ ಏನೂ ಕಮೆಂಟ್ ಕೆಟ್ಟದಾಗಿ ಕಮೆಂಟ್ನು ಹಾಕಂಗಿಲ್ಲ, ನೀ ಹಿಂಗ್ಯಾಕೆ ಮಾಡಾಕತ್ತಿ ಅನ್ನಂಗಿಲ್ಲ. ಸಪೋರ್ಟ್ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾನವ್ರು ಎಲ್ಲರೂ. ಏನೇ ಮಾಡ್ತೀನಂದ್ರು ನೀವು ಒಳ್ಳೇದೇ ಮಾಡಾಕತ್ತಿರ್ತಿ, ನಿನಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ. ಮತ್ತು ನಿನ್ನೆ ನಮ್ಮ ಅಕ್ಕ, ನಮ್ಮ ಅಕ್ಕಾರು, ನಮ್ಮ ನಮ್ಮ ಅಕ್ಕನ ಗಂಡ, ನಮ್ಮ ಅಕ್ಕನ ಮಕ್ಕಳು ಅವರು ಎಲ್ಲರೂ ಮಾತಾಡ್ರಿ ಫೋನ್ದಾಗ. ಏನೋ ಏನೋ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ ರೀ ನಾ ವಿಡಿಯೋ ಮಾಡೋದು. ಮತ್ತು ನಮ್ಮ ಅಕ್ಕಗಳು ಹೇಳ್ದಂಗೆ ಅದಾರೆ, ನಾನು ನಿಂದು ವಿಡ್ ವಿಡಿಯೋದು ಲಿಂಕ್ ಕಳ್ಸಂದ್ರಿ. ಮತ್ತು ನಮ್ಮ ಅಕ್ಕನ ಮಗ ರಾತ್ರಿ ಕಳ್ಸಿದ್ದೀವಿ ರೀ. ಮತ್ತು ನೋಡಾಕತ್ತಾರೆ. ಇವ್ನಿಗೆ ಬೈದ್ರಿ ಅವರು, ಅಭ್ಯಾಸ ಮಾಡಪ್ಪ ನೀನು ಹುಮ್ಮದಿ, ಮತ್ತು ಅಲ್ಲಿ ಹಳ್ಳ್ಯಾಗ ಟ್ಯೂಷನ್ ಕ್ಲಾಸ್ ಇಲ್ಲ ಏನೂ ಇಲ್ಲ, ಅಭ್ಯಾಸ ಮಾಡಿಸ್ಕೋತ ಕುಂಡ್ರಸುತ್ತಪ್ಪ ಆತನ. ನಾವು ಹೇಳಕ್ಕೆ ಹೋಗೋಣ ಏನತ್ತಾರಿ, ನೀವೇನು ಅಷ್ಟೇನು ಕಲ್ತೀರ, ನಿಮ್ಗೇನು ಗೊತ್ತಾಕೈತೆ ಅನ್ನತ್ತಾರೆ. ನಮಗೆ ಗೊತ್ತಾಗ್ಲಾರ ಬಟ್ಟೆಕನ ನಾವು ಹೇಳ್ತಿರ್ಬೇಕ್ರಲ್ಲ ಅವ್ರಿಗೆ. ಮಕ್ಕಳ ಬಗ್ಗೆ ಕೇರ್ ಮಾಡ್ಬೇಕು ನೋಡ್ರಿ ಒಂದಿಟ್ಟು.
ಕೇರ್ ಅಂತೂ ಮಾಡೇ ಮಾಡ್ತಾರೆ. ಈಗ ದೊಡ್ಡವರಾಗ್ಯಾರ, ತಮ್ಮ ತಾವು ಮಾಡ್ಕೋತಾರತ್ತ ಬಿಡೋಣ, ಹಿಂಗೆ ಮಾಡ್ತಾರೆ ನೋಡ್ರಿ. ಹಿಂಗೆ ಮಾಡ್ತಾರೆ. ಏನು ಮಾಡಿದ್ರಿ, ಪಲ್ಯಕ್ಕೆ ಹೊಸದು ಮಾಡಿ ನೋಡ್ರಿ. ಅವನು ಜಳಕ ಆಗೈತ್ರಿ, ನಾಷ್ಟಾನು ಮಾಡಾಕತ್ತಾನ್ರಿ. ನಾಷ್ಟಾ ಹಾಕಿಟ್ಟೆ ನೋಡ್ರಿ ಡಬ್ಬಿ ಕಟ್ಕೊಂಡು ಹೋಗಾಕ. ಆರಾಕಿಟ್ಟನ್ರಿ, ಅರ್ಧ ಅರ್ಧ ಹಾಕೊಂಡು ಹೋಗ್ಕಂಡ್ರಿ. ಒಂಬತ್ತನೇ ತ ಒಂಬತ್ತು ನೈನ್ತ್ ಸ್ಟ್ಯಾಂಡರ್ಡ್ ರೀ. ಅದು ರೊಟ್ಟಿ ತಿನ್ಪ ಅನ್ನ ನಾನು ನೀರನ್ನು ಕಾಸ್ಕೊಂಡು ಉಗ ತೊಗೊಂಡೇನಿ ರೀ, ಅಲ್ಲೇ ಇಟ್ಟೀನಿ ರೀ. ನಾ ತೊಳಿಬೇಕು ರೀ ಎಲ್ಲ ತೆಗೆದು. ಅದ್ರದ್ದು ನೋಡ್ರಿ, ನಾನು ಜಳಕ ಮಾಡ್ತೀನಿ ರೀ. ನೀರು ಕಾದಾವ್ರಿ, ಜಳಕ ಮಾಡಿ ಸಿಗ್ತೀನಿ ನೋಡ್ರಿ.
ನೋಡಿ ಸ್ನೇಹಿತರೆ, ನನ್ನ ಜಳಕನೂ ಆಯಿತು, ಪೂಜೆ ಕೂಡ ಆಗೈತ್ರಿ. ನಾಷ್ಟ ಮಾಡ್ಬೇಕ್ರಿ ನಾ. ಒಗ್ಯಾಣ ಅದಾವು, ಭಾಂಡೆ ಅದಾವ್ರಿ, ಎಲ್ಲ ಮಾಡ್ಬೇಕ್ರಿ. ನಾ ತೆಗ್ದ ಅಂಗಡಿಗೆ ಹೋಗ್ಬೇಕ್ರಿ. ನಮ್ಮ ಮನ್ಯಾನವರು ನೀನು ಬಂದೇ ಇಲ್ರಿ, ದೇವ್ರಿಗೆ ಹೋದವ್ರು ಬಂದೇ ಇಲ್ರಿ. ಇಲ್ಲಿ ಇಲ್ಲೇ ಸನೆ ಇಲ್ಲೇ ಸನೇಪ ಹೋಗ್ತೀನಿ ಅಂದವರು ಶ್ರೀಶೈಲಕ್ಕೆ ಹೋಗ್ಯಾರತ್ರ. ಇನ್ನು ಮೂವತ್ತು ಕಿಲೋಮೀಟ್ರ್ ಐತ್ರಿ ಶ್ರೀಶೈಲ ಅಂತಂದು. ಅಲ್ಲೇ ರೂಮ್ ಮಾಡಿ ಅದಾರತ್ರ. ಇವತ್ತು ಮುಂಜಾನೆ ಹೋಗ್ತೀನಿ ಅಂದಾರೆ. ಅದಕ್ಕೆ ಇನ್ನು ಇವತ್ತು ಬರ್ತಾರೋ ನಾಳೆ ಬರ್ತಾರೇನು. ಶ್ರೀಶೈಲ ಅಂದ್ರೆ ದೂರ ಐತಿ, ಬೈಕ್ ಮ್ಯಾಗ ಹೋಗ್ಯಾರ ನೋಡ್ರಿ. ಮೂವತ್ತು ಕಿಲೋಮೀಟ್ರ್ ಐತೈತ್ರಿ ಕಾಡ್ನ್ಯಾಗಿನ್ನ. ಫೋನ್ ಹಚ್ಚಿದ್ರಿ ಇದೀಗ. ಮೂವತ್ತು ಕಿಲೋಮೀಟ್ರ್ ಐತಿ. ಇನ್ನು ಬೆ ಯಾವಾಗ ಎಷ್ಟೊತ್ತಿಗೆ ಹೋಗೋದಾಕತ್ತೇನೋ ಶ್ರೀಶೈಲಕ್ಕೆ ಅಂತ ಹೇಳಾಕತ್ರಿ. ಆಡಿಗೆ ಒಂದು ಸ್ವಲ್ಪ ಮೇವು ತಂದಿಟ್ಟು ಹೋಗಂದ್ರಿ ನನ್ನ ಮಗನಿಗೆ. ಅವ್ನು ಸಾಲಿಗೆ ಹೋಗ್ಯಾನ್ರಿ. ನಾ ಆಡ ಬಿಟ್ಟ ಮೇಯಿಸ್ತೀನಿ ರೀ, ಮೇವು ಅಂತೂ ತರೋದು ಆಗೋದಿಲ್ಲ ರೀ ಇವತ್ತು. ಅಂಗಡಿಗೆ ಹೋಗ್ಬೇಕ್ರಿ, ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ. ನಾಷ್ಟಾನು ಮಾಡ್ತೀನಿ ರೀ ನಾ. ಇವತ್ತು ಬರೀ ದಿನ ಅಡ್ಗೆ ಮಾಡೋದು ತಿನ್ನೋದು ಇದು ಆಗೈತ್ರಿ. ಇವತ್ತು ಟೀಚಿಂಗರಿ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಏನಾಕೈತೆ ನೋಡ್ತೀನಿ. ಅಣ್ಣ ಹೋಗ್ಯಾನ, ನೀವು ಹೋಗಲ್ಲ ಸಾಲಿಗೆ? ಹಾಂ, ಎಲ್ಲಿ ಎಲ್ಲಿ ಖರ್ಚು ಖರ್ಚಿಗೆ ತಿಂದು ಬಂದೇನ? ಅವ್ರ ಅಣ್ಣನ ಕೇಳಾಕತ್ತನ್ರಿ. ಅವ ಅಣ್ಣ ಸಾಲಿಗೆ ಹೋಗ್ಯಾನ ಆತನ್ರಿ. ಖರ್ಚಿಗೆ ಕೊಟ್ಟಿದ್ದೆ ರೀ, ಹಗಳೆ ಒಳಗೆ ಬಂದಿದ್ದ ಪೂಜೆ ಮಾಡೋ ಮುಂದೆ ತಿಂದು ಬಂದಾನ್ರಿ. ಹೊಳ್ಳಿ ಬಂದಾನ ಮತ್ತೆ. ಅಲ್ಲಿದಾವ ತೊಗೊಂಬ ಹೋಗ್ಬಿಟ್ಟೆ ಅದ ನೋಡಿ, ತೊಗೊಂಬ ನೋಡ್ರಿ ಹೆಂಗೆ ಓಡ್ತಾನೆ ಗಿಡ್ಡ. ಗಿಡ್ಡ ಭಾಳ ಬೆರಿಕಿದಾನ್ರಿ ಅವ. ನಮ್ಮ ಮನ್ಯಾಗ ಯಾರೂ ತಿನ್ನಂಗೆ ಇಲ್ರಿ, ಬಂದು ಕೈ ಹಾಕಿ ತಾನ ತೊಗೊಂಡು ಹೋಗ್ಕನ್ರಿ. ಅಲ್ಲದ ನೋಡ್ರಿ, ತಗೋ ಅಲ್ಲೇ ಬುಟ್ಟ್ಯಾಗ ಅಲ್ಲಿ ಮಗ್ಗಲದ ನೋಡ್ರಿ. ಹಾಂ ತೊಗೊಂಬ. ಹಾಂ ತೋ, ಏನು ತೊಗೋತಿ? ಇನ್ನೊಂದು ಕರ್ಚಿಕಾಯಿ ತಗೋ, ಕರ್ಚಿಕಾಯಿ ಒಂದು ತಗೋ. ಉಂಡಿನ ತಗೋತಿ? ಬಾ ಬಾ. ಲೈಟ್ ಒಂದು ಹೋಗ್ಯಾರಿ, ಕತ್ತಲು ಕತ್ಲು ನೋಡ್ರಿ, ಲೈಟ್ ಹೋಗೋದು ಬರೋದು. ನೋಡುನು ತೋರ್ಸಿಲ್ಲ ನೋಡ್ರಿ. ಕರ್ಚಿಕಾಯಿ ತೊಗೊಂದಿನಿ ರೀ, ಒಂದು ಉಂಡೆ ತೊಗೊಂದಾನ್ರಿ, ಬೇ ರವಾದ ಉಂಡೆ ಕರ್ದಂಟ ತೊಗೊಂಡು. ಬಾಲ ಕುಂಡ್ರಿ ಬಾ, ಇಲ್ಲಿ ಕುಂಡ್ರಿ. ಅನ್ನ ತಿತ್ತೇನ? ಮಸಾಲೆ ಅನ್ನ ಮಾಡಿನ. ಎಲ್ಲ ತಿಂದು ಹೊಟ್ಟೆ ಡುಮ್ ಆಗಾವ. ಸಾಲಿಗೆ ಹೋಗಿಲ್ಲ ಇವತ್ತರೇ? ನೀನು ಸಾಲಿಗೆ ಹೋಗಿಲ್ಲ? ನೀನು ಸಾಲಿಗೆ ಹೋಗಿಲ್ರಿ. ಅವ್ರ ಅವ್ವಾರ ಊರಿಗೆ ಹೋಗಾನ. ಇವತ್ತು ಏನು ಮಾಡ್ತಾನೇನೋ ರೀ. ನೀನು ನನ್ನ ಮಗನೂ ಸಾಲಿಗೆ. ಹಾಗಲಕಾಯಿ ನೋಡ್ರಿ ಹಣ್ಣು ಆಗ್ಯಾವ್ರಿ ಒಂದೆರಡು. ನೀನು ಹೋಳಿ ಮಾಡಿದ್ದೆ ರೀ, ಇನ್ನೂ ಹಂಗೆ ಕೂತಾವ್ರಿ ಅವು. ಹಾಗಲಕಾಯಿ ಫ್ರೈ ಮಾಡ್ರೆ ಎಲ್ಲ ಖಾಲಿ ಆಕ್ಕವ್ರೆ. ನಾನು ಒಬ್ಬಾಕಿನ ತಿನ್ನಕ್ಕೆ, ನಮ್ಮ ಮನ್ಯಾಗ ಯಾರೂ ತಿನ್ನಂಗೇ ಇಲ್ರಿ. ಅದಕ್ಕಂದ್ರಿ ಮಿಷನ್ ಸೌಂಡ್ನು ಬಂದಾಗೈತ್ರಿ. ಲೈಟ್ ಹೋಗಾನ ರೀ, ಇಲ್ಲಾಕರೆ ಅವು ಅದೇ ಸೌಂಡ್ ಕೇಳಿಸ್ತೈತ್ರಿ. ಏನು ಮಾತಾಡಕ್ಕೆ ಮಾತಾಡಿದಾಗ ಕೇಳ್ಸಂಗಿಲ್ಲ ರೀ. ನಾ ಕೆಲಸ ಭಾಳ ಐತ್ರಿ. ಒಗ್ಯಾನ ಬ ಮತ್ತು ಲೈಟ್ ಬಂತು ನೋಡ್ರಿ. ಈಗ ಲೈಟ್ ಬರಾನ ಬೆಳಕು ಬೀಳ್ತೈತ್ರಿ. ಆಯ್ತು ರೀ, ಮಷಿನ್ ಚಾಲು ಆಕ್ಕಾವು.
ಅಂಗಡಿಗೆ ಹೋಕ್ಕೇನಿ ನೋಡ್ರಿ.
ಸ್ನೇಹಿತರೆ, ಭಾಂಡೆನೂ ತೊಳ್ಕೊಂಬನ್ರಿ, ಒಗ್ಯಾನು ಎಲ್ಲ ಒಗದು ಹಾಕಿನ್ರಿ. ಕೂಗಲ್ದಕ್ಕೆ ಬಂದಿದ್ದಾರೆ ರೀ. ಕೂಗ್ಲಾ ಕೊಟ್ಟು ಪಿನ್ನ ಒಂದು ಡಜನ್ ತೊಗೊಂಡಿನ್ರಿ. ಇದೊಂದು ಗುಲ್ಗಿ ಕೊಟ್ಟು ಹೋಗ್ಯಾರ. ಪಾಪ ಸಣ್ಣ ಖುಷಿನ ತೊಗೊಂಬರ್ತಾರೆ ಹೈರಾಣ ಹಾಕೋತ. ರೊಟ್ಟಿ ಮಾಡಿ ಏನು ಕೊಡುವ ಅಕ್ಕ ಅಂದರೆ, ರೊಟ್ಟಿ ನಿನ್ನೆ ಹೋದಾವು, ಮತ್ತು ಒಂದಿಟ್ಟು ರೊಟ್ಟಿ ಪಲ್ಯ ಹಾಕಿ ಕೊಟ್ಟೆ ರೀ. ಹಡ್ದಕ್ಕಿದಾರಕ್ಕಿ ಸಬ್ಬಸಿಗೆ ಪಲ್ಯ ನೋಡ್ರಿ, ಅಷ್ಟು ಬುಟ್ಟಿ ಕಾಣ್ತಿತ್ತು, ಇಟ್ಟೆ ಆಗಿತ್ತು ರೀ ಸ್ವಲ್ಪ. ಆಕಿಗೆ ಒಂದಿಟ್ಟು ಕೊಟ್ಟಿನಿ ರೀ, ಇಷ್ಟು ನನಗೊಂದಿಟ್ಟು ಉಳ್ದೈತ್ರಿ. ಇದ್ರಾಗ ಅನ್ನ ಐತ್ರಿ, ಅದಟ್ಟು ಅನ್ನ. ನಾನು ನಾಷ್ಟಾನು ಆಗಿಲ್ಲ ರೀ ನಂದು, ಭಾಳ ಟೈಮ್ ಆಕೈತಿ ಅಂತೇಳಿ ಅಲ್ಲೇ ಅಂಗಡಿಗೆ ಕಟ್ಕೊಂಡು ಹೋಗ್ಬೇಕತ್ತೀನಿ ರೀ. ಒಂದು ಎರಡು ಎರಡು ರೊಟ್ಟಿ ಇಟ್ಕೋತೀನಿ ರೀ, ರೊಟ್ಟಿ ಇದಟ್ಟು ಪಲ್ಯ ಇದಟ್ಟು ಇಟ್ಕೊಂಡು ಹೋಗ್ತೀನಿ ರೀ. ಪಾಪ ಏನು ಮಾಡೋದು, ಬಿಸಿ ರೊಟ್ಟಿ ಮಾಡಿ ಏನು ಕೊಡಕ್ಕ ಅನ್ನಕತ್ತಾರೆ. ಆಕಿಗೇನು ಕೊ ಇದು ಆಗಲಿಲ್ಲ ರೀ, ಅವನ್ನ ಕೊಟ್ಟಿನಿ ತಂಗ ರೊಟ್ಟಿನ. ಮತ್ತೆ ಯಾರೋ ಕೊಟ್ಟಿರತ್ರಿ, ಅದನ್ನು ತೊಗೊಂಡು ತಿನ್ಕೋ ತಿಂದವ್ರಿ, ತಿಂದು ನೀರು ಕುಡಿದು ಹೋದರೆ. ಒಗ್ಯಾನ ಎಲ್ಲ ಒಗದು ಹಾಕೀನಿ ರೀ. ನೀವು ನೀವು ಇವತ್ತಿನ ಎರಡು ದಿನದ ಐತ್ರಿ, ಅಟ್ಟು ಒಗದು ಹಾಕಿ ಅಲ್ಲೇ ಮನೆ ಅಂಗಡ್ಯಾಗ ಹೋಗಿ ನಾಷ್ಟ ಮಾಡ್ತೀನಿ. ಟೈಮ್ ಭಾಳ ಆಗೈತೆ ರೀ, ಹತ್ತು ಆಗಕ್ಕೆ ಬಂದೈತಿ. ಅಂಗಡಿಗೆ ಎಡ್ತಾಕ್ಲಾಕತ್ತಾರೆ ರೀ ಮಂದಿ, ಅಂಗಡಿಗೆ ಯಾವಾಗ ಬರ್ತೀರಿ ಅಂಥೇಳಿ. ಅಂಗಡಿಗೆ ಅಂಗಡಿಗೆ ಹೋಗಿ ಸಿಗ್ತೇನೆ ನೋಡಿರಿ.
ಅಂಗಡಿಗೆ ಬನ್ನಿ ಕಸಾನ ಹುಡುಗಿನ್ರಿ ಎಲ್ಲ ಕಸಾನ ಹುಡುಗಿ ಯಾಕೋ ಮನಸ್ಸು ಇದು ಆಗ್ಲಿಲ್ಲ ರೀ. ಬರೀ ದಿನ ಕಸ ಹುಡುಗಿ ಹಾಗೆ ಬಿಡ್ತಾರೆ ಗಂಡು ಮಕ್ಳು ಅಂದ. ಎಲ್ಲ ಒರ್ಸಿನ್ರಿ ಇವತ್ತೆಲ್ಲ, ನೀರು ಹೊಡೆದು ತೊಳೆದೆ ರೀ ಒಟ್ಟು. ನೀರು ಹೊಡೆದು ತೊಳೆದನ್ರಿ, ಹಸನ್ ಆದಂಗೆ ಅನಿಸ್ತೈತ್ರಿ ಮನುಷ್ಯ. ಒಂಥರ ಮಳೆ ಮಳೆ ಆದಂಗೆ ಆಗ್ಲತ್ತಿತ್ತು, ಹಂಗೆ ಕುಂಡ್ರಾಕತ್ತಾನ ರೀ. ನೋಡ್ರಿ, ಹಸಿ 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 ವಾಸನೆ ಬರಾಕತ್ತಿತ್ತು ರೀ ಎಲ್ಲ ಕಡೆ ಮಳೆ ನೀರಿಗೆ ಕಡೆ ಮುಂದದು ಎಲ್ಲ ರೀ. ಅದ ಹಸಿದ್ರ ಆಡಿದನ ಎಲೆ ಅವನು ಬಂದಿದ್ರಿ, ಎಲಿನೂ ತೊಗೊಂಡೆ ರೀ. ಅಲ್ಲಿ ಅಂಗಡಿ ಮನಿದಿಂದ ಬರೋದ್ರಾಗನ ಎಲೆ ಅವ ಒದ್ರಾಕತ್ತಿದ್ರಿ, ಎಲಿ ರೀ ಅಂತೇಳಿ. ಅದು ಒಂದು ಚಲೋ ಆಯ್ತು ನೋಡ್ರಿ. ಜಲ್ದಿ ಬಂದ್ರೆ ಯಾವ್ದಾರೆ ವ್ಯಾಪಾರ ಮಾ ಆಗ್ತೈತ್ರಿ. ಮತ್ತು ಅವು ಮಾಲ್ನವರು ಬರ್ತಾರೆ. ಅಲ್ಲೇ ಮನ್ಯಾಗ ಕೂತೀವಿ ಅಂದ್ರೆ ಅವ್ರು ಬಂದು ಬಂದು ಹೊಳ್ಳಿ ಹೋಗ್ಬಿಡ್ತಾರೆ. ಇನ್ನು ಟಿಚ್ ನಾಷ್ಟ ಮಾಡ್ಬೇಕ್ರಿ, ನಾ ನಾಷ್ಟ ಮಾಡೇ ಇಲ್ರಿ. ನಾಷ್ಟ ಮಾಡ್ತೀನಿ ರೀ. ಒಂದು ಯಾವ್ದಾರ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ ರೀ ಇವತ್ತು. ವ್ಯಾಪಾರನೂ ಇಲ್ರಿ, ಬಿಸಿಲು ಬಿದ್ದೈತ್ರಿ ಇಂದ. ಬಿಸಿಲು ನೋಡ್ರಿ ಹೆಂಗೈತಿ, ಬಿಸಿಲು ಬಿದ್ದೈತ್ರಿ ಇಂದ. ಮಳಿನ ಆಗಿಲ್ರಿ ಇವತ್ತು. ಮಳೆ ಆಗ್ಲಿಕ್ರ ನನಗೆ ಆರಾಮ ಇರ್ತೈತ್ರಿ, ಕೆಲಸ ಜಲ್ದಿ ಆಗಿಬಿಡ್ತೈತಿ ನೋಡ್ರಿ.
ಸ್ನೇಹಿತರೆ, ನಾನು ಇವಾಗ ಊಟ ಮಾಡಾಕತ್ತೀನಿ ಅಂಗಡ್ಯಾಗ. ಇದು ಯಂತ್ರ ಕೋಲ್ರಿ, ಇದು ಎಲ್ಲ ಬನ ಬನ ಆಗೈತ್ರಿ. ಯಂತ್ರ ಇಲ್ರಿ ಈಗ ಮನ್ಯಾಗ ಒಂದ್ ಐತಿ, ಅಲ್ಲಿ ಎರಡು ಅದಾವ್ರಿ ಒಳಗೆ ನೋಡ್ರಿ. ಇದು ಹತ್ರಕ್ಕಿ ಪಲ್ಯ ತೊಗೊಂಬಂದೆ ಇಲ್ಲಿ ಉಳ್ಳಾಗಡ್ಯಾಗ ಹೋಗಿ. ಹತ್ರಕ್ಕಿ ಪಲ್ಯ ಉಳ್ಳಾಗಡ್ಡಿ ಮ್ಯಾಗಿಂದ ಮುರ್ಕೊಂಬಂದೇನ್ರಿ, ಕೆಳಗಿಂದ ಅಲ್ಲೇ ಬಿಟ್ಟಿನ್ರಿ ಅವ್ರಿಗೆ. ನೋಡ್ರಿ, ರೈಸ್ ತಿನ್ಬೇಕತ್ತ ಅವಾಗ ನಾಷ್ಟ ತೊಗೊಂಬಂದೆ ರೀ. ಊಟ ಮಾಡೋದು ಆಗ್ಲಿಲ್ಲ ರೀ. ಇದಟ್ಟು ಪಲ್ಯ, ಸಬ್ಬಸ್ಗಿ ಪಲ್ಯ ಮತ್ತು ಅಗಸಿ ಹಿಂಡಿ ಹಾಕೊಂಬಂದೇನ್ರಿ ರೊಟ್ಟಿ ಬಾಜು. ಅಲ್ಲಿ ಊಟ ಮಾಡಾಕತ್ತೀನಿ ನೋಡ್ರಿ. ಊಟ ಮಾಡಿ ಊಟ ಮಾಡೋಣ ಬರ್ರಿ ಎಲ್ಲರೂ. ನೋಡಿ ಸ್ನೇಹಿತರೆ, ನಂದು ಊಟನ ಆಯಿತು. ಕಟ್ ಮಾಡಾಕತ್ತಿದ್ದೆ ರೀ ಬ್ಲೌಸ್ ಎರಡು. ಆಯಿ ಕೂತಿದ್ರೆ ಆಕಿ ಆಯಿ ಮಾತಾಡ್ಕೋತ ಹಂಗ ಆಕಿ ಆ ಕಡೆ ರೋಡ್ ಕಡೆ ಲಕ್ಷ ಹೋಗ್ಬಿಡ್ತ್ರಿ. ಎತ್ಗಳು ಬರಾಕತ್ತಾವತ್ರಿ ಓಡ್ಕೋತ, ಎತ್ಗಳು ಓಡಾಕತ್ತಿದ್ವು ಅಂತ ಅನ್ನಾಕತ್ತೀರಿ. ಬಬ್ಲಾದಿದ್ದು ಹೊಂಟಾವ. ನಾ ಎತ್ಗಳು ನೋಡಿದ್ರಾಗ ಎತ್ಗಳು ಹೊರಗೆ ಒಳಗಿಂದ ಎದ್ದು ಹೊರಗೆ ಬರೋದ್ರಾಗ ನಾ ಮುಂದೆ ಹೋಗಿದ್ದು ರೀ ಅವು. ಆಕಿ ಆಯಿ ಏನೇನಾಗ್ತದೆ, ಕರೆಂಟ್ ಶಾಂಟ್ ಶಾರ್ಟ್ ಕೊಡಾಕ್ತಾರ ಪಾಪ, ಅವಕ್ಕೆ ಹೆಂಗೆ ಓಡಾಕತ್ತಾವ ನೋಡತ್ ಅನ್ನಾಕತ್ತಾರೆ. ಆಕಿ ಮಾತಾಡ್ಕೋತ ಹಂಗೆ ಬ್ಲೌಸ್ ಕಟ್ ಮಾಡಿದೆ ರೀ. ಪಾಪಡಿ ಗಾಡಿನೂ ಬತ್ರಿ, ಪಾಪಡಿನೂ ತೊಗೊಂಡೆ ರೀ, ಚಕ್ಲಿನೂ ತೊಗೊಂಡೇನಿ ರೀ ನಾಲ್ಕು ಪ್ಯಾಕೀಟ.
ಇನ್ನು ಆಡ ಮೇಯ್ಸ್ಕೊಂಬರ್ಬೇಕ್ರಿ. ನನ್ನ ಮಗ ಬರಾನ, ಸಾಲಿದಿಂದ ಬರಾನ ಆಡ ಮೇಯ್ಸ್ಕೊಂಬರಕ್ಕೆ ಹೋಗ್ತೀನಿ ರೀ. ಇಲ್ಲೇ ಬಾಜುನ ಹೊಲ್ದಾಗ ಬಿಡ್ತೀನಿ ರೀ ಒಂದು ಸ್ವಲ್ಪ ಒಡ್ ಒಡ್ಡಿನ ಮ್ಯಾಗ. ನೋಡಿರಿ ಪಾಪಡಿ ತೋರ್ಸಾಕತ್ತೀನಿ ನೋಡಿರಿ, ಹೀರಿಕಾಯಿ ಪಾಪಡಿ, ಎರಡು ಉದ್ದನ್ ಪಾಪಡಿ ಇದಾವೆ ರೀ, ಚಕ್ಲಿ ಪ್ಯಾಕೆಟ್ ನಾಲ್ಕು ರೀ. ಕಟ್ಟಿಂಗ್ ಅಂತೂ ಮುಗ್ದೈತ್ರಿ. ಅವ್ನು ಬ ಒಂದಿಟ್ಟು ಆಡ ಮೇಯ್ಸ್ಕೊಂಬಂದು ಸಂಜೆ ಸಂಜೆ ಮಾಡೇ ಹೊಲಿತೀನಿ ರೀ. ನಾವು ಆಡ ಮೇಯ್ಸೋದ್ರಾಗನ ಹೊತ್ತ ಮನೆಗೆ ಬಿಡ್ತೈತ್ರಿ. ಆಕೆ ಆಯಿ ಕೂತಿದ್ರೆ ಹಂಗೆ ಮಾತಾಡ್ಕೊತ. ಟೈಮ್ ಏಳು ಆಗೈತ್ರಿ. ಟೈಮ್ ಏನೋ ಅಷ್ಟು ಬೆಳಕೈತ್ರಿ. ಕಟ್ಟಿಂಗ್ ಹೊಲಿಲಾಕತ್ತೀನಿ ನೋಡ್ರಿ. ಹೊರಗೆ ಕತ್ಲು ಭಾಳ ಏನು ಒಂದು ಎಂಟಕ್ಕೆ ಮುಗಿತೈತ್ರಿ ಬ್ಲೌಸ್. ಎಂಟು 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 ಹತ್ತು ನಿಮಿಷ ಅಥವಾ ಎಂಟರೊಳಗಡೆ ಮುಗಿತೈತ್ರಿ. ಹೊಲ್ಯಾಕತ್ತೀನಿ ನೋಡ್ರಿ ಬ್ಲೌಸ. ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಇಲ್ಲಿ ಎಲ್ಲ ಹೊರಗೆ ಗಂಡು ಮಕ್ಳು ಕೂತಿರ್ತಾರೆ, ಮಾತಾಡೋದು, ಮೊಬೈಲ್ ಹಾಡ ಹಚ್ಚೋದು ಎಲ್ಲ ಮಾಡ್ಕೋತ ಕೂತಿರ್ತಾರೆ. ಅದಕ್ಕೆ ನನ್ನ ಮಗ ನಮ್ಮ ಮೊಬೈಲ್ ಹಿಡ್ದಾನ, ಹೆಂಗೆ ಹೆಂಗೆ ಹಿಡ್ದಾನೇನೋ ರೀ. ಭಾಳ ಸಾವ್ಕಾಸ ಹಿಡ್ತಿದ್ರೆ ಅದಕ್ಕೆ ಒಂದು ಸ್ವಲ್ಪ ಸ್ಪೀಡ್ ಓಡಿಸಿ ವಾಯ್ಸು ಸ್ಪೀಡ್ ಓಡಿಸಿ ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ವಿಡಿಯೋ ಲೆಂತ್ ಆಕತ್ತೆ ಅಂತೇಳಿ ಓಡಿಸಿ ನೋಡ್ರಿ. ಈಗ ಹುಕ್ ಪಟ್ಟಿ ಮಾಡಾಕತ್ತೀನಿ ನೋಡ್ರಿ. ಅದು ಕಾಜ ಪಟ್ಟಿ ಮಾಡೀನಿ ರೀ, ಹುಕ್ ಪಟ್ಟಿ ಜೋಡ್ಸಾಕತ್ತೀನಿ ರೀ. ಇವತ್ತಂತ್ರು ಒಂದು ಮುಗೀತ್ರಿ. ಹೋಗಿ ಮನೆಗೆ ಹೋಗಿ ಅಡ್ಗೆ ಮಾಡ್ಬೇಕು ನೋಡ್ರಿ ನಾ.
ನೋಡಿ ಸ್ನೇಹಿತರೆ, ನಮ್ದು ಊಟನೂ ಆಯ್ತು ರೀ. ಅನ್ನ ಸಾಂಬಾರು ಮಾಡಿದೆ ರೀ. ರೊಟ್ಟಿ ಇದ್ದು ನಿನ್ನಿವನ ರೊಟ್ಟಿ ಹಾಕೋತ ಹಂಗೆ ರೊಟ್ಟಿ ಅವ ತಿನ್ನಲಿಲ್ಲ ರೀ. ಮುಂಜಾನೆನೂ ಅನ್ನನ ತಿಂದ, ಮತ್ತು ಈಗ ಅನ್ನನ ಸಾರು ಮಾಡ್ಕೊಡಂದ್ರೆ ಅದಕ್ಕೆ ಅನ್ನ ಸಾರು ಮಾಡಿದೇವೆ ರೀ. ಊಟನೂ ಆಗೈತೆ ರೀ ನಮ್ದು ಇಬ್ರದ್ದು. ಅವ್ರ ಪಪ್ಪಾರು ಬಂದೇ ಇಲ್ರಿ. ನಿನ್ನೆ ಮುಂಜಾನೆ ಐದಕ್ಕೆ ಹೋದವ್ರು ಇನ್ನೂ ಬಂದೇ ಇಲ್ರಿ. ಶ್ರೀಶೈಲದಾಗ ಅದಾರತ್ರಿ. ನಾಳೆ ಇವತ್ತೆಲ್ಲ ಮುಗ್ಸ್ಯಾರತ್ರಿ, ನಾಳೆಗೆ ಬರ್ತಾರತ್ರಿ. ಗಾಡಿ ಮ್ಯಾಗ ಹೋಗ್ಯಾರ ನೋಡ್ರಿ, ಎಷ್ಟು ದೂರ ಐತಿ ಏನೋ ಶ್ರೀಶೈಲ. ಒಮ್ಮೆ ನೋಡಿದ್ದಿಲ್ಲತ್ರಿ ಅವರು. ಅವ್ರ ಫ್ರೆಂಡ್ಸ್ ಎಲ್ಲ ಹೋಗಿ ಹೋಗ್ಯಾರ ನೋಡ್ರಿ. ನಿನ್ನೆ ನಾಲ್ಕು ಜನ ಹೋಗ್ಯಾರ ಗಾಡಿ ಮ್ಯಾಗನ. ಇವತ್ತು ಬರ್ತಾರಂತ ಅಂದ್ಕೊಂಡಿದ್ದೀವಿ ರೀ, ಬರಲಿಲ್ಲ ರೀ. ಸಂಜೆ ತನಕ ನೋಡಿದ್ರಿ, ಮತ್ತು ರಾತ್ರಿ ಸಂಜೆ ಫೋನ್ ಹಚ್ಚ್ಯಾರ ರೀ. ಇನ್ನೂ ಬರೋದಾಗೋದಿಲ್ಲ, ನಾಳೆ ಬರ್ತೀವಿ ಅಂತ ಹೇಳ್ಯಾರ. ಯಾರು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬರ್ ಆಗಿಲ್ಲ ರೀ ಇನ್ನು, ಸಬ್ಸ್ಕ್ರೈಬರ್ ಆದ್ರೆ ನಮಗೂ ಇದು ಆಗ್ತೈತೆ ನೋಡಿರಿ. ವಾಚ್ ಅವರ್ನು ಜಾಸ್ತಿ ಆಗವಲ್ರಿ. ವಿಡಿಯೋ ಇಷ್ಟ ಆಕೈತೆ ಅಂದ ಆಗ್ತೈತೋ ಏನಿಲ್ಲೋ ಅವ್ರಿಗೆ ಅಂದ ಅನ್ಸಾಕತೈತೆ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಲ್ಲರಿಗೂ ಗುಡ್ ನೈಟ್ ನೋಡಿರಿ.